ಹರೇ ಕೃಷ್ಣ. ಈ ವಾರದ ವೈಷ್ಣವ ಸದಾಚಾರ ವಿಷಯ ಬಂದು ಪ್ರಸಾದ ತಯಾರಿಸುವುದು ಅಂತ. ಪ್ರಸಾದ ತಯಾರು ಮಾಡುವ ಅಡುಗೆ ಮನೆ ಅಥವಾ ದೇವರ ಮನೆ ಎರಡೂ ಒಂದೇ, ಎರಡಕ್ಕೂ ಯಾವುದೂ ವ್ಯತ್ಯಾಸ ಇಲ್ಲ. ಅಂದರೆ ಎರಡೂ ಅಷ್ಟೇ ಸ್ವಶ್ ಸ್ಪಷ್ಟವಾಗಿ ಅಂದರೆ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಮತ್ತು ನಾವು ಅಡುಗೆ ಮಾಡುವ ಅಥವಾ ಪ್ರಸಾದವನ್ನು ತಯಾರು ಮಾಡುವ ಜಾಗದಲ್ಲಿ ಊಟವನ್ನು ಮಾಡಬಾರ್ದು, ಮತ್ತು ದೇವ್ರ ಮುಂದೆ ಊಟವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ನಾವು ಸದಾ ನಮ್ಮ ಮನದಲ್ಲಿ ನಾವು ಕೃಷ್ಣನಿಗಾಗೇ ಅಡುಗೆ ಮಾ ಅಥವಾ ಭೋಗ ತಯಾರು ಮಾಡ್ತಿದ್ದೀವಿ ಎಂದು ನೆನಪಿನಲ್ಲಿ ನಾವು ಇಟ್ಕೊಳ್ಬೇಕು. ಮತ್ತು ಸ್ವಚ್ಛವಾಗಿರುವ ಮತ್ತು ಮಡಿ ಬಟ್ಟೆಯನ್ನು ಧರಿಸಿ ಭೋಗವನ್ನು ತಯಾರು ಮಾಡಬೇಕು. ಮತ್ತು ಸ್ನಾನ ಮಾಡದೆ ಅಡುಗೆ ಮನೆಗೆ ಹೋಗಬಾರ್ದು. ಅಡುಗೆ ಮನೆಯಲ್ಲಿ ಕೂಡ ಭಗವಂತನ ಫೋಟೋ ಇಟ್ಕೊಳ್ಳುವುದು ಒಳ್ಳೆಯದು. ಅಡುಗೆ ಮಾಡುವ ಮನ್ ಅಡುಗೆ ಮಾಡುವಾಗ ಮನಸ್ಸಿನಲ್ಲಿ ನಾವು ಇದನ್ನು ಭಗವಂತನಿಗಾಗೇ ಮಾಡ್ತಿದ್ದೇವೆ ಎನ್ನುವ ಭಾವನೆ ಭಾವ ನಮಗೆ ಇರಬೇಕು. ಮತ್ತು ತರಕಾರಿಗಳನ್ನೆಲ್ಲ ಆದಷ್ಟು ನಾವು ಫ್ರೆಶ್ ಅಥವಾ ತಾಜಾ ತರಕಾರಿಗಳನ್ನೇ ಬಳಸಬೇಕು. ಮತ್ತು ಭೋಗ ಮಾಡುವ ಪಾತ್ರೆಗಳು ಬೇರೆ ಬೇರೆ ಇರಬೇಕು. ಮತ್ತು ಭಗವಂತನಿಗೆ ತುಳಸಿ ಹಾಕಿ ಅದು ಭಗವಂತನಿಗೆ ಅರ್ಪಣೆ ಮಾಡಿರೋದು ಪ್ರಸಾದ ಆಗುತ್ತೆ. ಭೋಗ ನಾವು ಸದಾ ನಾವು ಪ್ರಸಾದವನ್ನೇ ನಾವು ಸ್ವೀಕಾರ ಮಾಡಬೇಕು. ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೇಳನೇ ಶ್ಲೋಕದಲ್ಲಿ, ನೀನು ಏನನ್ನೇ ಮಾಡು ಮತ್ತು ಏನನ್ನೇ ಭುಂಜಿಸು ಮತ್ತು ಏನನ್ನೇ ಅರ್ಪಿಸು ಅಥವಾ ಕೊಟ್ಟು ಬಿಡು ಮತ್ತು ಯಾವುದೇ ತಪಸ್ಸನ್ನು ಮಾಡು, ಅದನ್ನು ಕಾಣಿಕೆಗಾಗಿ ನನಗೆ ಅರ್ಪಿಸು ಅಂತ ಭಗವಂತ ಹೇಳ್ತಾರೆ. ಅಂದರೆ ಇಲ್ಲಿ ನಾವು ಏನೇ ತಿಂದರೂ ಅದನ್ನು ಮೊದಲು ಭಗವಂತನಿಗೆ ಅರ್ಪಣೆ ಮಾಡಿ ಇದನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ. ಹರೇ ಕೃಷ್ಣ.